Hello guys, welcome back to my YouTube channel. So ಇವತ್ತಿನ ವಿಷಯ ಏನಪ್ಪ ಅಂದರೆ, ನನಗೆ ತುಂಬ ಬೇಜಾರಾಗಿದೆ because of ಆಟೋದವರಿಂದ. ಫಸ್ಟ್ ಆಫ್ ಆಲ್ ನಾನು ಆಟೋದವ್ರಿಗೇ ಹೇಳ್ಬಿಡ್ತೀನಿ, ದಯವಿಟ್ಟು ರೋಡ್ ಸೈಡಲ್ಲಿ ಹೆಣ್ಮಕ್ಳು ನಿಂತಿದ್ರೆ ದಯವಿಟ್ಟು ಹತ್ತಿಸ್ಕೊಳ್ಳಿ. ಯಾಕಂದರೆ ಅವರು ಬಿಟ್ಟಿ ಭಾಗ್ಯಕ್ಕೆ ಅವರು ಹೋಗ್ತಾ ಇಲ್ಲ, ಆಟೋದಲ್ಲೇ ಪ್ರಿಫರ್ ಮಾಡ್ತಾ ಇದ್ದಾರೆ, ಅವರು ಆಟೋದಲ್ಲೇ ಹೋಗಬೇಕು ಅಂತ. ಇವತ್ತು ನನಗಾಗಿರೋ ಒಂದು ಬೇಜಾರನ್ನ ನಾನು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಷಯ ಏನಪ್ಪಾ ಅಂದ್ರೆ, ನಾನು ವರ್ಕ್ ಮಾಡೋದು ಬಂದು, ನಾನು ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ, ನಾನು ಆಟೋದವ್ರಿಗೇನೆ. ಅಂದ್ರೆ ಎಲ್ಲ ಆಟೋದವರು ಅಂತಲ್ಲ, ಕೆಲವೊಂದು ಆಟೋದವರು ಕೆಲವೊಂದು ಆಟೋದವರು ಇಲ್ಲಿ ಏನಾಗ್ತಿದೆ ಅಂದ್ರೆ, ನಾನು ವರ್ಕ್ ಮಾಡೋ ಪ್ಲೇಸು ಸರ್ಜಾಪುರ್ ರೋಡ್. ಸೊ ನಮ್ಮ ಪ್ರಾಜೆಕ್ಟ್ ಅಲ್ಲೇ ಆಗ್ತಾ ಇರೋದು. ಸೊ ನಾನು ಸೆವೆನ್ ಓ ಕ್ಲಾಕಿಗೆ ಲಾಗೌಟ್ ಲಾಗೌಟ್ ಮಾಡಿದ್ದೀನಿ ಇವತ್ತು. So seven o'clock logout ಮಾಡಿಬಿಟ್ಟು ಒನ್ ಸ್ಕೋಟ್ ಲೇಔಟ್ ಅಂತ ಇದೆ ಒಳಗಡೆ, ಕೈಕೊಂಡ್ರಹಳ್ಳಿ ಒಳಗಡೆ, ಅಂಡ್ ಅಲ್ಲಿ ನಿಂತಿದ್ದೀನಿ ಗೈಸ್. ನಾನು ಒನ್ ಲಿಟ್ರಲಿ ನಾನು twenty five to thirty minutes, half an hour ನಾನು ವೆಯ್ಟ್ ಮಾಡಿದ್ದೀನಿ. ಆ್ಯಂಡ್ ಒಬ್ಬನೇ ಒಬ್ಬ ಆಟೋದವ್ನು ನಿಲ್ತಾ ನಿಲ್ಲಿಸ್ತಾ ಇಲ್ಲ. And two three members girls ನನ್ನ ಜೊತೆ ನಿಂತಿದ್ದಾರೆ, ಲಿಟ್ರಲಿ ನಿಲ್ಲಿಸ್ತಾ ಇಲ್ಲ ಗೈಸ್. ಯಾಕಂತ ನಿಜವಾಗ್ಲೂ ಗೊತ್ತಿಲ್ಲ. ಇದು ತುಂಬಾ ಟೈಮ್ ನನ್ಗೆ ಈ ತರ ಆಗಿದೆ ಆ ಪ್ಲೇಸ್ ಅಲ್ಲಿ. ಅಂಡ್ ಏನ್ ಮಾಡ್ತಾರೆ ಅಂದ್ರೆ, ಆಟೋದವರು ಅಲ್ಲಿ ತನಕ ಬರ್ತಾರೆ, ಖಾಲಿ ಆದ್ಮೇಲೆ ಅವರು ಟರ್ನ್ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಈ ತರ ಮಾಡ್ತಾ ಇದಾರೆ ಅಂತ ನಿಜವಾಗ್ಲೂ ನನ್ಗೆ ಗೊತ್ತಾಗ್ತಾ ಇಲ್ಲ. ಅಂಡ್ ಅವ್ರ ಮನೆ ಹೆಣ್ಮಕ್ಳಾದ್ರೆ ಇದೇ ತರ ಅವರು ಬಿಟ್ಟು ಹೋಗ್ತಾರ ಅನ್ನೋದೇ ನನ್ನ ಕ್ವಶನ್ ನಂದು. ಸೊ ಇಲ್ಲಿ ನಾನು ನಿಜವಾಗ್ಲೂ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು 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 ಅಂತ. ಯಾಕಂದ್ರೆ ಇವಾಗ ಫ್ರೀ ಬಸ್ ಬಿಟ್ಟಿದ್ದಾರೆ. ನಿಜವಾಗ್ಲೂ ನಾನು ಪ್ರಿಫರ್ ಮಾಡಲ್ಲ ಫ್ರೀ ಬಸ್. ಯಾಕಂದ್ರೆ ಆ ನಮ್ಮಂತ ನಮ್ಮಂತವ್ರು ಆಟೋದಲ್ಲಿ ಹೋಗ್ತಾರೆ ಅಂದ್ರೆ ಅದನ್ನ ನೀವು ಮೆಚ್ಚಬೇಕು ಆಕ್ಚುಲಿ. ಯಾಕಂದ್ರೆ ನಾನು ಫ್ರೀ ಬಸ್ ಅನ್ನ ನಾನು ಇಲ್ಲಿ ನಾನು ವರ್ಕ್ ಸೇರಿದ ನಂತರ ಇಲ್ಲಿ ವರ್ಕ್ ಮಾಡ್ತಾ ಇರೋ ಪ್ಲೇಸ್ ಅಲ್ಲಿ ಒಂದು ದಿನ ನಾನು ಬಸ್ಸಲ್ಲಿ ಹೋದವಳಲ್ಲ ಗೈಸ್. ಯಾಕಂದ್ರೆ ನನಗೆ ನಾನು ಇರೋ ಪ್ಲೇಸ್ ಇಂದ ನನ್ನ ಮನೆಗೆ ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಇದೆ. ನನ್ಗೆ ನಡ್ಕೊಂಡು ಬರ್ಬೋದು, ಬಟ್ ಆ ರೂಟ್ ನನಗೆ ಸೇಫ್ ಇಲ್ಲ. Because ನನಗೆ ಅದು ನನಗೆ ಗೊತ್ತು ಆ ರೂಟ್ ಸೇಫ್ ಇಲ್ಲ ಅಂತ. Because ಅಲ್ಲಿ ಅಷ್ಟೊಂದು ಲೈಟ್ ಇಲ್ಲ, ಆ ಥರ ಪ್ಲೇಸಲ್ಲಿ ನಡ್ಕೊಂಡು ಬರೋದು ಎಷ್ಟು ಕೇರ್ಫುಲ್ ಆಗಿರ್ಬೇಕು ಅಂತ ಅದು ನಮ್ಗೆ ಗೊತ್ತಾಗುತ್ತೆ. ಅದ್ರಲ್ಲೂ ನಾವು ಫ್ರೀ ಬಸ್ಸು ಬಿಟ್ಟು ಆಟೋಗೆ ಯಾಕೆ ನಿಲ್ತೀವಂದ್ರೆ, ಆಟೋದವ್ರ ಆಟೋದವರಲ್ಲಿ ನಮ್ಗೆ ಅಷ್ಟೊಂದು ನಂಬಿಕೆ ಇದೆ ಅಂಡ್ ಟ್ರಸ್ಟ್ ಇದೆ ಅವ್ರ ಮೇಲೆ. ಅದನ್ನ ನೀವು ಉಳಿಸ್ಕೊಳ್ಳಿ ಅಷ್ಟೇ ನಾನು ಹೇಳ್ತಾ ಇರೋದು. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಯಾರಾದ್ರೂ ಆಟೋದವ್ರು ನನ್ನ ವಿಡಿಯೋನ ನೀವು ವಾಚ್ ಮಾಡ್ತಾ ಇದ್ದೀರಿ ಅಂದ್ರೆ ದಯವಿಟ್ಟು ಆಟೋದವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಪ್ಲೀಸ್ ಲೇಡೀಸ್ ಅನ್ನ ನಿಮ್ಮ ಆಟೋಗೆ ಹತ್ತಿಸ್ಕೊಳ್ಳಿ ಅಷ್ಟೇ. ಅವ್ರು ಯಾಕೆ ಆಟೋ ಪ್ರಿಫರ್ ಮಾಡ್ತಿದ್ದಾರೆ ಅಂತ ನೀವೇ ಅನ್ಕೋಬೇಕು. ಯಾಕೆ ನಮ್ಮ ಮೇಲೆ ಇಷ್ಟೊಂದು ಟ್ರಸ್ಟ್ ಇಟ್ಟಿದ್ದಾರೆ, ಏನಕ್ಕೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು ಗೈಸ್. ನೀವು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಗೆ ನನಗೆ ಇವತ್ತು ನಿಜವಾಗ್ಲೂ ಬೇಜಾರಾಗಿದೆ. ಯಾಕಂದ್ರೆ ನಾವು ಆಟೋದವ್ರನ್ನ ಅಷ್ಟು ನಂಬಿ ನಾವು ಆಟೋಕ್ಕೆ ಹತ್ತಾ ಇದೀವಿ ಅಂತ ಅಂದ್ರೂ ಆಟೋದವ್ರು ನಿಲ್ಲಿಸ್ತಾ ಇಲ್ಲ ಅಂದ್ರೆ ಏನ್ ಅರ್ಥ ಅಂತ ಗೊತ್ತಾಗ್ತಿಲ್ಲ. ಸೊ ನಾನು ಆಟೋದವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ ಏನಪ್ಪಾ ಅಂದ್ರೆ, ದಯವಿಟ್ಟು ಹೆಣ್ಮಕ್ಳಿದ್ರೆ ಹತ್ತಿಸ್ಕೊಳ್ಳಿ. ಅವರು ನಿಮ್ಮನ್ನ ನಂಬಿ ಬರ್ತಾರೆ ಅಂಡ್ ನಿಮ್ಮ ಮೇಲೆ ನಂಬಿಕೆ ಇರೋದ್ರಿಂದಾನೇ ನಿಮ್ಮ ಆಟೋನ ಹತ್ತುತ್ತಾರೆ ಅವರು. ಸೊ ನೀವು ಕೆಲವೊಂದು ವಿಡಿಯೋಸಲ್ಲಿ ನಾನು ತುಂಬಾ ಜನರ ವಿಡಿಯೋ ನೋಡ್ತೀನಿ, ಆಟೋ ಕನ್ನಡಿಗ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ತುಂಬಾ ಜನರದ್ದು ನಾನು ನೋಡ್ತೀನಿ. ಅವ್ರು ತುಂಬಾನೇ ಏನು ಸೋಷಿಯಾಲಿಟಿ ಅನ್ನೋದು ಅವರಿಗೆ ತುಂಬಾನೇ ಇದೆ. ಅಂಡ್ ಕೆಲವೊಂದು ನೋಡಿ, ಆ ಥರ ಆಟೋದವ್ರು ಇರ್ಬೇಕಿದ್ರೆ ಈ ಥರ ಆಟೋದವರಿಂದ ನಮ್ಮ ಥರದವರು ಅವರಿಗೆ ಬೈಯೋ ಥರ ಆಗೋದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಎಲ್ಲ ಆಟೋದವ್ರಿಗೆ ಹೇಳ್ತಾ ಇಲ್ಲ, ಕೆಲವೊಂದು ಜನಗಳಿದ್ದಾರೆ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ನಾನು ಟೋಟಲಿ ಯಾರಿಗೂ ನಾನು ಹೇಳ್ತಾ ಇಲ್ಲ. ಅಂಡ್ ನೀವೇ ತಿಳ್ಕೊಳ್ಳಿ, ನಿಮ್ಮ ಮನೆ ಹೆಣ್ಮಕ್ಳಾದ್ರೆ ನೀವು ಆ ಥರ ರೋಡ್ ಸೈಡಲ್ಲೇ ಬಿಟ್ಬಿಟ್ಟು ಬರ್ತೀರಾ ಅನ್ನೋದನ್ನ ನೀವು ಸ್ವಲ್ಪ ತಿಳ್ಕೊಬೇಕು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂಡ್ ತುಂಬಾ ಹರ್ಟ್ ಆಗಿದೆ ನನಗೆ ನಿಜವಾಗ್ಲೂ. ಇದು ಫಸ್ಟ್ ಟೈಮ್ ಅಲ್ಲ, ಒಂದು ಟೂ ತ್ರೀ ಟೈಮ್ಸ್ ನನಗೆ ಕಂಟಿನ್ಯೂಸ್ಲಿ ಆಗಿದೆ. ಅಂಡ್ ಒಂದ್ಸಲ ನಾನು ಸಿಟ್ಟಿಂದ ನಾನು ನಡ್ಕೊಂಡು ಬಂದಿರೋದಿದೆ, one point five kilometre night ಟೈಮಲ್ಲಿ ನಾನು ನಡ್ಕೊಂಡು ಬಂದಿದ್ದೀನಿ. It is not a easy task, ಅದು ನಿಮ್ಗೂ ಗೊತ್ತಿದೆ. ಸೋಷಿಯಲ್ ಹೇಗಿದೆ ಇವಾಗ, ಸೋಷಿಯಾಲಿಟಿ ಯಾವ ಥರ ಇದೆ ಅಂತ ನಿಮ್ಗೂ ಗೊತ್ತಿದೆ ಗೈಸ್. ಸೊ ನಾನು ಇಷ್ಟೇ ಹೇಳೋದು ಆಟೋದವ್ರಿಗೆ, ದಯವಿಟ್ಟು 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 ಹೆಲ್ಪ್ ಮಾಡಿ. ಯಾಕಂದ್ರೆ ಫ್ರೀ ಬಸ್ ಬಿಟ್ಟಿದ್ರು ಹೆಣ್ಮಕ್ಳು ಆಟೋದಲ್ಲಿ ಬರ್ತಾ ಇದ್ದಾರೆ ಅನ್ನೋದನ್ನ ನೀವು ತಲೆ ಮೇಲೆ ತಲೆಯಲ್ಲಿ ಇಟ್ಕೋಬೇಕು. ಫಸ್ಟ್ ಆಫ್ ಆಲ್ ನಮ್ಮನ್ನ ನಮ್ ನಮ್ಮ ಆಟೋದಲ್ಲಿ ಬರ್ತಾ ಇದ್ದಾರೆ, ಅವರಿಗೆ ಕಂಫರ್ಟಬಿಲಿಟಿ ಇರ್ಲಿ ಅನ್ನೋ ಒಂದು ಕಾರಣಕ್ಕೆ ಆ ನೀವು ಅದನ್ನ ತಿಳ್ಕೊಬೇಕು, ನೀವು ಅದನ್ನ ತಿಳ್ಕೊಬೇಕು. ಸರ್ ಅಂತಾನೆ ನಾನು ಹೇಳ್ತೀನಿ ಆಟೋದವರಿಗೆ, because ಅವರಷ್ಟು ಕಷ್ಟಪಟ್ಟು ಆಟೋ ಓಡಿಸ್ತಾರೆ, ಗೊತ್ತಿದೆ ಯಾವ ತರ ಇದೆ ಸಿಚುವೇಶನ್ಸ್ ಅಂತ. ಸೊ ದಯವಿಟ್ಟು ಹೆಣ್ಮಕ್ಳಿಗೆ ನಿಮ್ಮನ್ನ ನಂಬಿ ಗೌರವ ಕೊಟ್ಟು ನಿಮ್ಗೆ ಬರ್ತಾರೆ, ಹೆಣ್ಮಕ್ಳಿಗೂ ಅದೇ ತರ ಗೌರವ ಕೊಡಿ, ನಾನು ಅಷ್ಟೇ ಹೇಳೋದು. ಸೊ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಅಂಡ್ ದಯವಿಟ್ಟು ಶೇರ್ ಮಾಡಿ ಆಟೋದವ್ರು ಯಾರು ಇರ್ತಾರೆ ಅವರಿಗೆ ಪ್ಲೀಸ್. ಈ ರೋಡಲ್ಲಿ ದಯವಿಟ್ಟು ಇನ್ನ ಆಟೋ ಓಡಿಸೋರಿಗೆ ನಾನು ಹೇಳ್ತಾ ಇರೋದು, ಈ ರೋಡಲ್ಲಿ ಯಾರಾದ್ರೂ ನನ್ನ ವಿಡಿಯೋ ನೋಡ್ಲಿ, ವಿಡಿಯೋ ನೋಡದೆ ಬಿಡ್ಲಿ, ಬಟ್ ಆಟೋದವ್ರಿಗೆ ನಾನು ಹೇಳ್ತಾ ಇರೋದು, ಕೆಲವೊಂದು ಆಟೋದವ್ರಿಗೆ ಈ ತರ ಬಿಟ್ಟು ಹೋಗ್ತಾರಲ್ಲ ಅವರಿಗೆ, ನಿಮ್ಮ ಮನೆ ಹೆಣ್ಮಕ್ಳು ಅಂತ ಅನ್ಕೊಳ್ಳಿ, ನಾನು ಅಷ್ಟೇ ಹೇಳೋದು, ನಿಮ್ಮ ಮನೆ ಹೆಣ್ಮಕ್ಳು ಅಂತ ಅನ್ಕೊಳ್ಳಿ, ಬೇರೆ ಏನು ಬೇಡ, ನಿಮ್ಮ ಮನೆ ಹೆಣ್ಮಕ್ಳು ಅನ್ಕೊಳ್ಳಿ. ನಮ್ಮ ಮನೆ ಹೆಣ್ಮಕ್ಳು ರೋಡ್ ಸೈಡ್ ನಿಂತಾರೆ, ಓಕೆ ಅವ್ರನ್ನ ಸೇರಿಸ್ಬೇಕು ಮನೆಗೆ ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ದಯವಿಟ್ಟು ಹೇಳ್ತಾ ಇದ್ದೀನಿ ನಾನು. ಅಂಡ್ ಅದು ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ನೀವು ಆ ತರ ಖಾಲಿ ಆಟೋಗಳು ಹೋಗುವಾಗ ಒಂದು ನಿಲ್ಸ್ತಾ ಇದ್ರೆ, ಲಿಟ್ರಲಿ ತರ್ಟಿ ಮಿನಿಟ್ಸ್ ವೇಟ್ ಮಾಡ್ತಾ ಇದ್ರೆ, ನಿಮ್ಮನ್ನು ಹಾಗೆ ನಿಲ್ಸಿದ್ರೆ ಏನಾಗ್ಬೋದು ಗೈಸ್, ಹೇಳ್ತಾ ಇದ್ದೀನಿ ನಾನು. ಸೊ ತುಂಬಾ ಅಂದ್ರೆ ತುಂಬಾ ಬೇಜಾರಾಗಿದೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂಡ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಷ್ಟೇ ನಾನು ಹೇಳ್ತಾ ಇದ್ದೀನಿ. Thank you, thank you so much. ಈ ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ ನಾನು ಕೇಳ್ತಾ ಇರೋದು. Thank you.